karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಪ್ರತಿಭಟನೆಗೆ ಅಂತಾನೆ ಬರ್ತೀನಿ ಸರ್. ನಾನೊಬ್ಳು ಹಿಂದೂ ಆಗಿ ಬಂದಿದ್ದಂತೂ ನಿಜ. ಅಲ್ಲಿ ಏನೇನ್ ನಡೀತೈತೆ ಅಂತ ನಾನು ವಿಡಿಯೋ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ. ಒಂದಷ್ಟು ಹೆಣ್ಮಕ್ಳು ಬರ್ತಾರೆ, ಅವ್ರ ಜೊತೆಗೆ ನಾನು ಕೂಡ ಭಾಗಿಯಾಗ್ತೀನಿ. ಭಾಗಿಯಾಗ್ತಾ ಇರೋದ್ರ ಕಾರಣ ಲೇಡೀಸ್ ಪೊಲೀಸ್ನವರು ಕೂಡ ಇರ್ತಾರೆ, ಅವರು ಕೂಡ ನನ್ನ ಮೇಲೆ ಕೈ ಮಾಡಿದ್ದಾರೆ. ಬಟ್ ಅದೆಲ್ಲೂ ಕ್ಯಾಪ್ಚರ್ ಆಗಿಲ್ಲ. ಬಟ್ ನಾನು ಅದನ್ನ ತಲೆಗೂ ಕೆಡಿಸ್ಕೊಂಡಿಲ್ಲ. ಬಟ್ ಬರ್ಬೇಕಾದ್ರೆ ತುಂಬಾ ಕ್ರೌಡ್ ಇತ್ತು, ಹಂಗಾಗಿ ಯಾರೋ ಹುಡುಗರು ಹಿಂದೆಯಿಂದ ತಳ್ಳಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪೊಲೀಸ್ನವ್ರು ಬಂದು ನನ್ನ ಮೇಲೆ ಕೈ ಮಾಡಿದ್ದಾರೆ.
ಏಕಾಏಕಿ
ಏಕಾಏಕಿ ಕೈ ಮಾಡಿದ್ದಾರೆ ಸರ್. ತುಂಬಾ ಜನದ ಮೇಲೆ, ಹುಡುಗಿರ್ಗೆ ತುಂಬಾ ಕಾಲ್ ಬೇರೆ ಏಟಾಗಿದೆ, ಅವರೆಲ್ಲ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಅವರೆಲ್ಲಾರು ಹೆಣ್ಮಕ್ಳ ಬಗ್ಗೆ ನಾನ್ ಕೇಳೋದಷ್ಟೇನೆ, ಅವನು ಸಸ್ಪೆಂಡ್ ಆಗ್ಬೇಕು ಸರ್. ನಾನ್ ಮರ್ಯಾದೆ ಕೊಡಲ್ಲ, ಯಾವುದೇ ಪೊಲೀಸ್ ನನ್ಗೂ ನಾನು ಮರ್ಯಾದೆ ಕೊಡಲ್ಲ, ಅವ್ನು ಸಸ್ಪೆಂಡ್ ಆಗ್ಬೇಕಷ್ಟೇ.
ಯಾರು ಹೊಡೆದ್ರು ಅಂತ ತಾವು ಗಮನ ಗುರುತು
ಇಲ್ಲ ಸರ್, ವಿಡಿಯೋದಲ್ಲಿ ತೋರಿಸ್ತೀವಿ ಇದೆ.
ಇದೆ
ಹಾ, ಅವ್ನ್ ಸಸ್ಪೆಂಡ್ ಆಗ್ಬೇಕಷ್ಟೇ.
ಹೇಗೆ
ಇಲ್ಲ ಸರ್, ನನ್ ಪಾಡಿ ನಾನು ಹೋಗ್ತಿರೋರ್ಗೆ ಹೊಡೆದಿರೋದು, ಬೇಕಾದ್ರೆ ಅಬ್ಸರ್ವ್ ಮಾಡಿ ಸರ್, ವಿಡಿಯೋದಲ್ಲಿದೆ. ಅವ್ರು ನನ್ನ ಪಾಡಿ ನಾನು ಹೋಗ್ತಾ ಇದ್ದೀನಿ, ಓಡೋಗ್ತಾ ಇದ್ದೀನಿ, ಹೊಡಿತಾ ಇದ್ದಾರಲ್ಲ ಎಲ್ರಿಗೂ ಅಂತ ನಾನು ಓಡೋಗ್ತಾ ಓಡೋಗ್ತಿರೋರು ಓಡಿಸ್ಕೊಂಡ್ ಬಂದು ಹೊಡಿತಾರೆ ಅಂತ ಅಂದ್ರೆ ಇವನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ನನ್ ಕೇಳೋದಿಷ್ಟೇ ಸರ್. ಅವ್ನ್ದ್ ಏನೇ ಇರ್ಲಿ ಅವ್ನ್ ಮನೇಲಿ ಇಟ್ಕೊಬೇಕು ಸರ್. ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಏನೋ ಕೈ ಮಾಡ್ತಾನೆ, ಅವರಿಗೆ ಕೈ ಮಾಡಕ್ಕೆ ರೂಲ್ಸ್ ಕೊಟ್ಟಿದ್ಯಾರು? ಸೇಫ್ಟಿ ತಾನೇ ಬರ್ತೀರಾ ನೀವು, ಸೇಫ್ಟಿನ ನೋಡ್ಬೇಕು. ಇವಾಗ ನೀನು ಹಿಂದೂ ಆದ್ರೆ ನಿನ್ ಬಟ್ಟೆ ಏನೈತೆ ಬಿಚ್ಚು ಬಾ, ನನ್ ಮುಂದೆ ನಿಂತ್ಕೋ, ನನ್ ಜೊತೆ ಬಾ. ನೀನು ನೀನ್ ಹಿಂದೂ ಅಲ್ವಾ? ನೀನ್ ಮುಸ್ಲಿಮ್ಸ್ ಕೊಟ್ಟಿದ್ಯಾ ಹಂಗಾದ್ರೆ? ಏನಕ್ಕೆ ಸರ್ ನಿಮ್ಗೆ ಇದೆಲ್ಲ ಬೇಕು? ನಾನ್ ಲೇಡೀಸ್ ಆಫೀಸರ್ಗೆ ಹೇಳೋದಷ್ಟೇ, ಜೆಂಟ್ಸ್ ಅವ್ರಿಗೆ ಹೇಳೋದು ಅಷ್ಟೇನೆ. ನೀವ್ ಹಿಂದೂ ಆಗಿದ್ರೆ ನಮ್ ಜೊತೆ ಬಂದ್ ಕೈ ಜೋಡಿಸ್ಬೇಕಿತ್ತು, ಯಾಕೆ ಬಂದ್ ಕೈ ಜೋಡಿಸಿಲ್ಲ? ಹಂಗ ನೀವು ಮುಸ್ಲಿಮ್ಸ್ ಕೊಟ್ಟಿದ್ದೀರಾ? ಸಾವಿರ ಕೊಟ್ಟಿದ್ದೀರಾ ಸರ್ ನೀವು? ಹೇಳಿ. ನಾನೊಬ್ಳು ಹಿಂದೂ, ಈಗಲೂ ಹೊಡೆದು ಸಾಯಿಸ್ಕೊಳ್ಳಿ, ನಾನು ಸಾಯಕ್ ನಾನು ರೆಡಿ ಇದ್ದೀನಿ. ಬಟ್ ಹಿಂದೆಯಿಂದ ಬಂದು ಅಟ್ಯಾಕ್ ಮಾಡ್ತಾರೆ ಅಂತ ಅಂದ್ರೆ ಒಂದ್ ಹೆಣ್ಣಿಗೆ ಯಾವ ತರ ಇದೆ? ನಮ್ ಸರ್ಕಾರ ಎಲ್ಲೋಗಿದೆ ಸರ್? ಸಿದ್ದರಾಮಯ್ಯ ಅವ್ರಿಗೆ ಕೇಳೋದಿಷ್ಟೇನೆ, ನಮ್ಗೆ ಎಲ್ಲೂ ಕೂಡ ಸ್ವಾತಂತ್ರ್ಯ ಇಲ್ಲ ಹೆಣ್ಮಕ್ಳುಗಳಿಗೆ. ಇದೊಂದು ನನ್ಗೆ ಮಾಡ್ಕೊಳ್ಬೇಕಷ್ಟೇನೆ. ಏನಿದೆ, ನಾಳೆ ಬಂದು ಅವ್ರು ನನ್ನನ್ನು ಮೀಟ್ ಆಗ್ಲೇಬೇಕು ಸರ್. ಮಾಡ್ಸಿದ್ದೀನಿ ಸರ್, ನಾನು ಮಾಡ್ಸಿದ್ದೀನಿ. ನಾಳೆ ಬಂದು ಇಲ್ಲೇನು ಆಗ್ಲಿಲ್ಲ ಅಂದ್ರೆ ನಾನು ದೂರ್ ಕೊಡಕ್ ರೆಡಿ ಆಗ್ತೀನಿ.
ದೂರು ಕೊಡ್ತೀರಾ ನೀವು ವಿತ್ ವಿಡಿಯೋ ಸಮೇತ ಇದು ಮಾಡ್ತೀರಾ?
ಹಾ, ಕೊಡ್ತೀನಿ, ಖಂಡಿತ ಕೊಡ್ತೀನಿ. ಹಾ, ಇದೆ ಸರ್ ವಿಡಿಯೋ ಪ್ರತಿ ಒಂದ್ ಕಡೆ ಸಿ ಎಂ ಅವ್ರಿಗೂ ಕೂಡ ತಲುಪಿದೆ ಸರ್ ವಿಡಿಯೋ. ನನ್ಗೆ ಕೆಲಸ ಮಾಡಕ್ ಬಿಡ್ತಿಲ್ಲ, ಎಲ್ಲಾರು ಬಂದು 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 ಏನಿದು ವಿಡಿಯೋ ಏನಿದು ಬಂದು ಸಾಕಾಗ್ಬಿಟ್ಟಿದೆ ಸರ್ ನನ್ಗೂನು. ಯಾವನ ಹತ್ರ ನಾವು ಹೊಡಸ್ಕೊಂಡು ಅವಮಾನ ಮಾಡಿಸ್ಕೊಳ್ಳೋಂಥದ್ದು ಏನೈತೆ ಸರ್ ನಮ್ಗೆ? ನಾವು ದುಡ್ಕೋ ತಿಂತಾ ಇದ್ದೀವಿ, ಇವ್ರು ಭಿಕ್ಷಾ ಬಿಡ್ಕೋ ತಿಂತಿದ್ದಾರೆ ಅಷ್ಟೇನೆ. ಎಂದಕ್ಕಷ್ಟೇ ಇವ್ರು ಬೇಡ, ಅವರು ನಿಯತ್ತಾಗಿರ್ಬೇಕು ಸರ್. ಅದಕ್ಕೆ ಬಂದು ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಅವ್ರದ್ದು.
ಅವ್ರ ಮೇಲೆ ಕ್ರಮ ಆಗ್ಲಿಲ್ಲ.
ಖಂಡಿತ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವೇ ತಗೊಳ್ತೀವಿ ಸರ್, ಅಷ್ಟೇನೆ. ಒಂದ್ ಹಿಂದೂ ಹೆಣ್ಮೇಲೆ ಕೈ ಮಾಡಿದ್ದಾನೆ, ಅವನಂತೂ ಬಿಡೋ ಚಾನ್ಸ್.